Hi, hello, welcome back to new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಲೈಕು, ಶೇರು, ಕಮೆಂಟ್ನ ಕೊಡೋದು ಮಾತ್ರ ಮರಿಬೇಡಿ. ನಾನು ಇವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮಾರು ದಿನವೇ ಆಗಿತ್ತು ವೀಡಿಯೋ ಮಾಡಿ, ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಕಾರಣ ನನ್ನ ವಾಯ್ಸೆಲ್ಲ ಗಂಟ್ಲೆಲ್ಲ ಇದಾಗ್ಬಿಟ್ಟಿತ್ತು, ಅದಕ್ಕೆ ವೀಡಿಯೋನೇ ಮಾಡಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ನಮಗೂ ವೀಡಿಯೋ ಮಾಡೋಕ್ಕೆ ಒಂಥರ ಮೋಟಿವೇಶನ್ ಸಿಗುತ್ತೆ. ಹಾಗೆ ನನ್ನ ಮಗಳು ಬರೋ ಟೈಮ್ ಆಯಿತು, ಇನ್ನೂ ಬಂದಿಲ್ಲ ಅವಳು. ಬರಬೇಕು, ಬಂದರೆ ಬರ್ತಾಳೆ ಅವಳು ಇನ್ನೊಂದು ಸ್ವಲ್ಪ ಹೊತ್ತು. ಹಾಗೆ ಸಾಂಬಾರು ಮಾಡೋದು ಅಂತ ಹೇಳ್ಬಿಟ್ಟು ನೆನ್ನೆ ಮೊಳಕೆ ಕಾಳು ಕಟ್ಟಿದ್ದೆ, ಹುರುಳಿಕಾಳು. ಇವಾಗ ಯಾವ ಥರ ಮೊಳಕೆ ಬಂದೈತೆ ನೋಡೋದ ಬನ್ನಿ. ಆಮೇಲೆ ಅವಳನ್ನ ಕರ್ಕೊಂಬರಕ್ಕೆ ಹೋಗ್ತೀನಿ, ನಿಮಗೆ ತೋರಿಸ್ಬಿಟ್ಟು. ಈಗ ಯಾವ ಥರ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ನಾನು ಮೊಳಕೆ ಕಾಳನ್ನ ಈ ಥರ ಬಟ್ಟೆಗೆ ಹಾಕಿ ಕಟ್ಟಿಟ್ಟಿದ್ದೆ ಫ್ರೆಂಡ್ಸ್. ನಾನು ಬಟ್ಲಿಗೆ ಹಾಕಿಟ್ಟಿದ್ದೆ, ಯಾಕಂದರೆ ನೀರೆಲ್ಲ ಸೋರಲಿ ಅಂತ. ಅಲ್ಲಿ ನೀರು ಜಾಸ್ತಿ ಇದ್ದರಿಂದ ಮತ್ತೆ ಬಟ್ಟೆಗೆ ಹಾಕಿದೆ ನಾನು. ಮಾಮೂಲಿ ಸುಮ್ಮನೆ ಎಲ್ಲರೂ ಬಟ್ಟೆಗೆ ಹಾಕ್ತಾರೆ. ನೋಡ್ತಾ ಇರ್ಬೋದು, ಇದು ಟೈಟಾಗಿ ಕಟ್ಬಿಟ್ಟಿದ್ದೀನಿ ಬಟ್ಟೆಯ. ವಾ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್, ನಿಜ. ನೋಡಿ, ಇವಾಗ ಕಾಣಿಸ್ತಿದ್ದು ನೀಟಾಗಿ. ಲೈಟ್ ಆನ್ ಮಾಡಿದೆ, ನೋಡ್ತಾ ಇದ್ದೀರಲ್ವಾ, ಸಖತ್ತಾಗಿ ಬಂದಿದೆ ಮಾತ್ರ. ಇಲ್ಲಿ ನೋಡಿ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಒಂದೇ ದಿನಕ್ಕೆ ಇಷ್ಟು, ಒಂದೇ ನೈಟ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ಇದು ಹೊಸ ಹುರುಳಿಕಾಳು, ಈ ಸೀಸನ್ದಲ್ವ, ಅದಕ್ಕೆ ಬೇಗನೆ ಬರುತ್ತೆ ಮೊಳಕೆ ಕಟ್ಟಿದ್ರೆ. ನೋಡ್ತಾ ಇರ್ಬೋದು. ಇವಾಗ ಸಾಂಬಾರು ಮಾಡ್ಬೇಕು ಸಾಯಂಕಾಲಕ್ಕೆ. ಸಾಂಬಾರು ಮಾಡಬೇಕಿದ್ರೆ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಬನ್ನಿ, ಇವಾಗ ಹೋಗಿ ಬೇಗ. ನಮ್ಮ ನೋಡಿದ್ರಲ್ವ, ಸಾಂಬಾರು ಮಾತ್ರ ಸೂಪರಾಗುತ್ತೆ ಫ್ರೆಂಡ್ಸ್. ಇದು ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ತೀನಿ ನಿಮಗೆ. ಬನ್ನಿ, ಇವಾಗ ಎತ್ತಿಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದ್ದೇವೆ ಅಂತ. ಅದು ಒಂದೇ ನೈಟ್ ಹಾಕಿರೋದು ನಾನು. ನಿನ್ನೆ ಎಷ್ಟು ಗಂಟೆಲಿ, 8 ಗಂಟೆಲಿ ಮೊಳಕೆ ಕಟ್ಟಿರೋದು. ಬೆಳಗ್ಗೆನೇ ನೆನೆ ಹಾಕಿದ್ದೆ, ಮೊಳಕೆ ಕಟ್ಟಿದ ಮಾತ್ರ ನೈಟ್ 8 ಗಂಟೆಲಿ. ನೋಡಿದ್ರೆ ಇಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿರುತ್ತೆ ಸಾಂಬಾರು ಅಂತ ಅನ್ಕೊತೀನಿ, ಮಾಡ್ತೀನಿ. ಈಗ ಅದಕ್ಕೂ ಮುಂಚೆಗಲೇ ಹೋಗ್ಬಿಟ್ಟು ನಮ್ಮ ಸಾನ ಕರ್ಕೊಂಬರೋದ. ನಾನೇ ಹೋಗ್ಬೇಕು, ಅವರೇ ಕರ್ಕೊಂಬಂದು ಬಿಡ್ತಾರೆ. ಬೇಡ ಯಾಕೆ ಅವ್ರಿಗೆ ತೊಂದರೆ, ನಾವೇ ಹೋಗಿ ಕರ್ಕೊಂಬರೋದ. ಬನ್ನಿ, ಹೋಗಿದ್ದು ಬರೋದ. ಈಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಇಲ್ಲಿ ಯಾರೂ ಹೊರಗಡೆ ಇಲ್ಲ. ನೋಡೋಣ ಬನ್ನಿ, ಹೋಗುವ. ವಿಡಿಯೋ ಮಾಡೋಕ್ಕೆ ಅಂತ. ಹೂವೆಲ್ಲೋಯ್ತು? ಇದೇನು ಇಲ್ಲ ಹಾಕೊಂಡಿದ್ಯಲ್ಲ ಎಲ್ಲ?
ಇದು ಎನ್ನ ಎನ್ನ ಚುಚ್ಚುಮಿತಿ ಅದು ಹಾ ಚುತ್ತದ.
ಎಲ್ಲ ಹೊರ್ಟೋಗಿದಾರಾ?
ಹ್ಞೂ.
ಹ್ಞೂ ಹ್ಞೂ ಫ್ರೆಂಡ್ಸ್, ಹೋಗಿ ಕರ್ಕೊಂಬಂದೆ. ಇವಳ ಹತ್ರ ಈಗ 1 2 3 ABCD ಎಲ್ಲ ಹೇಳಿಸ್ತೀನಿ. ರಾತ್ರಿ ಹತ್ಲು ಹತ್ಲು ಎಷ್ಟೊಂದು ಹತ್ಲು ಗೊತ್ತಾ ಫ್ರೆಂಡ್ಸ್, ಅದು ಏನು ಹೇಳೋದೇ ಇಲ್ಲ. ಆಟ ಆಡೋಕೆ ಮಾತ್ರ ಆಗುತ್ತೆ ಇವಳಿಗೆ. ತಿಂಡಿ ಬೇಕು, 1 2 3 ಎಂಥದ್ದು ಹೇಳಲ್ಲ. ಈಗ ಅದಕ್ಕೆ ಇವಾಗ ಹೇಳಿಸ್ತೀನಿ ಅವಳ ಕೈಲಿ, ನೋಡಿ ಹೆಂಗೆ ಹೇಳ್ತಾಳೆ ಅಂತ. ಇವಾಗ ಕರ್ಕೊಂಬಂದೆ ಮನೆಗೆ, ಬನ್ನಿ ಫ್ರೆಂಡ್ಸ್. ಇವಾಗ ಕರ್ಕೊಂಬಂದೆ. ಇವಳಿಗೆ ತಿಂಡಿ ಬೇಕಂತ ಇವಾಗ ಬಂದ ತಕ್ಷಣ ಅದು ಇರಲೇಬೇಕು, ಇಲ್ಲಾಂದರೆ ಇವಳದು ದಿನನೇ ಓಡಲ್ಲ ತಿಂಡಿ ಇಲ್ಲ ಅಂದರೆ. ಹೇಳು.
A B C
ಹಾಂ. ಹ್ಞೂ. ಹ್ಞೂ.
D.
ಹಾಂ, ಅಷ್ಟೇ ಫ್ರೆಂಡ್ಸ್, ನೆನ್ನೆ ಕಲ್ತಿರೋದು ಅವಳು ಅಷ್ಟು, ಅದು ಬರ್ತಿರ್ಲಿಲ್ಲ ಅವಳಿಗೆ.
ನಾನು ಕುಣಿತಿದ್ನಲ್ಲ
ಸದ್ಯ ನೆನ್ಪಿಟ್ಕೊಂಡವಳೆ. ಹಾಂ.
ಮಮ್ಮಿ.
ಹಾಂ.
ಮಮ್ಮಿ, ಯಾವತ್ತು ನಾನು ಕುಣಿತಿದ್ನ ಅದ.
ಅಷ್ಟು ನೆನ್ಪಿಟ್ಕೊಂಡವಳೆ ಸಾಕು.
ಮಮ್ಮಿ, ನೋಡಿ ಇಲ್ಲಿ ಹಿಂಗ ಅಂತಿದ್ನ ಅದು.
ಇವಾಗ ಅಯ್ಯೋ. ಹಾಂ, ಇವಳು ಒಂದು ರೀಲ್ಸ್ ಮಾಡಿದ್ದಾಳೆ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಿ, ಸಾನ್ವಿ ಅಫಿಷಿಯಲ್ ಅಂತ ಹೇಳ್ಬಿಟ್ಟು ಅದನ್ನೇ ರೀಲ್ಸ್ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಹೇಳು ಹೇಳು ಅಂತ ನೋಡಿ ಹೋಗ್ಬಿಟ್ಟು. ಹಾಗೇ ಇವಾಗ ಹೋಗಿ ಅವಳಿಗೆ ಅಂಗಡಿಗೆ ಹೋಗಿ ತಿಂಡಿ ತಗೊಟ್ಬಿಟ್ಟು ಚಾಕ್ಲೇಟು ಬರೋದಾ ಬನ್ನಿ. ನಾನೇ ತಿಂಡಿ ಎಲ್ಲ ಬೆಳಗ್ಗೆ ಟೈಮ್ ಕಡಿಮೆ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್, ಅವಳು ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟೈಮೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ ತಿಂಡಿನ. ಬನ್ನಿ ಹೋಗಿ ಈಗ ತಿಂಡಿ ತಗೊಂಬರೋದ ಅಂಗಡಿಗೆ ಹೋಗಿ, ನಡಿ. ಫ್ರೆಂಡ್ಸ್, ಇವಾಗ ತಾನೇ ಅಂಗಡಿಯಿಂದ ಬಂದು ಮಳೆ ಬಂದುಬಿಡ್ತು. ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟು ಹೊರಗಡೆ ತೊಳ್ಕೊಬಂದು ಒಣಗಾಕಿದ್ದೆ, ಎಲ್ಲ ಒದ್ದೆ ಆಗಿಬಿಟ್ಟಿದೆ. ಆ ಬಟ್ಟೆ ಒಣಗ್ಸೋದೇ ಒಂದು ಇದು ಟಾಸ್ಕ್ ಆಗಿಬಿಟ್ಟಿದೆ ನನಗಂತೂ ಇಲ್ಲಿ. ಇವಾಗ ಟೀ ಇಟ್ಕೊಡು ಅಂತ ಕೇಳಿದ್ಲು, ಅದಕ್ಕೆ ಟೀ ಇಡ್ತಾಯಿದ್ದೀನಿ. ಕೆಲವೊಬ್ರು ಕೇಳ್ಬೋದು, ಪಾಪುಗೆ ಟೀ ಕೊಡ್ತೀರಾ, ಟೀ ಕಾಫಿ ಏನು ಕೊಡೋಂಗಿಲ್ಲ ಅಂತ. ನಮಗೆ ಅವಳಿಗೆ ಹಾಲು ಕೊಡೋಂಗಿಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು, ಏನೂ ಮಾಡೋಕ್ಕಾಗೋದಿಲ್ಲ. ಅವಳು ಚಿಕ್ಕದ್ರಿಂದನೂ ಹಾಲು ಯಾವುದೇ ಪ್ಯಾಕೆಟಲ್ಲಾಗಲಿ ಯಾವುದೋ ಹಸಿನಲ್ಲಾಗಲಿ ಅವಳಿಗೆ ಇಡ್ಸೋದೇ ಇಲ್ಲ, ಬೇದಿ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಹಾಲು ಕೊಡೋದಿಲ್ಲ ಅವಳಿಗೆ, ಡಾಕ್ಟ್ರು ಹೇಳಿದ ಮೇಲೇ ಕೊಡೋದು ನಿಲ್ಲಿಸಿರೋದು. ಅದಕ್ಕೆ ಟೀ ಒಂದು ಸ್ವಲ್ಪ ಹಂಗೆ ಇರೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಟೀ ಕೊಡ್ತೀನಿ. ಟೀ ಕಾಫಿ ಅವಳು ಕುಡಿತಾಳೆ, ಜಾಸ್ತಿ ಕುಡಿಯೋಲ್ಲ, ಇಷ್ಟ ಇದ್ದರೆ ಕುಡಿತಾಳೆ, ಅವಳೇ ಕೇಳ್ತಾಳೆ, ಇಲ್ಲಾಂದರೆ ಕುಡಿಯೋದಿಲ್ಲ. ಇವಾಗ ಟೀ ಆದಮೇಲೆ ಕೊಡ್ತೀನಿ, ಮತ್ತೆ ಸಿಗ್ತೀನಿ ಬನ್ನಿ.
ನಮ್ಮ ಟೀ ರೆಡಿ ಆಗಿದೆ, ಇವಾಗ ಕುಡಿಬೇಕು. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋದಾ? ನಿಮಗೂ ಕೊಡ್ತೀನಿ. ನೋಡಿ, ಅವಳಿಗೆ ಇಷ್ಟೇ ಟೀ ಕೊಡೋದು. ಒಂದು ಲೋಟಲ್ಲಿ ಅರ್ಧ ಮಾತ್ರ ಕೊಡೋದು, ಅವಳು ಅದು ಕುಡಿಯೋದಿಲ್ಲ. ಬಿಸ್ಕೆಟ್ ತಿನ್ನೋಕೆ ಮಾತ್ರ ಟೀ ಅವಳಿಗೆ ಅಷ್ಟೇ. ಹಿಂಗೆ ಮಾಡಿ ಟೀ ಎಲ್ಲ ಉಂಟಿಸ್ತಾಳೆ ಇವಳು. ನೋಡಿ, ಅವಳ ಆಟ ಈ ಥರ. ಬನ್ನಿ, ಟೀ ಕುಡಿದ್ಬಿಟ್ಟು ಫಸ್ಟು ಟೀ ಕುಡಿದು ಬಿಸ್ಕೆಟ್ ತಿಂದು ಮತ್ತೆ ಸಿಗ್ತೀನಿ. Hi friends, welcome back to. ಮತ್ತು ಮೊಳಕೆ ಹುಳ್ಳಿಕಾಳು ಸಾಂಬಾರು ಮತ್ತು ಅನ್ನ ಎರಡು ಎರಡು ಆಗ್ತಿದೆ, ಇಟ್ಟಿದ್ದೀನಿ ಮಾಡೋದಕ್ಕೆ. ಸಾಂಬಾರು ಆದಮೇಲೆ ತೋರಿಸ್ತೀನಿ, ಟೇಸ್ಟ್ ನೋಡಿರಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಸ್ವಲ್ಪ ಹೋಮ್ವರ್ಕ್ ಹೇಳ್ಕೊಡ್ಬೇಕು. ABCD ನೆನ್ನೆ ಎಲ್ಲ ಹೇಳ್ಕೊಟ್ಟಿದ್ದು ಮರ್ತ್ಕೊಂಡಿದ್ದಾಳೋ ಇಲ್ವೋ ಅಂತ ಟೆಸ್ಟ್ ಮಾಡಬೇಕು. ಇವಾಗ ಅವಳನ್ನ ಓದಿಸ್ಬೇಕು. ಬನ್ನಿ, ಓದಿಸ್ಬಿಟ್ಟು ಮತ್ತು ಸಾಂಬಾರು ಟೇಸ್ಟ್ ಮಾಡೋಕ್ಕೆ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಈಗ ಗೋಬಿ ಪಾನಿಪುರಿ ತಿಂದು ಊಟ ಮಾಡಬೇಕು. ವಿಡಿಯೋ ಇಷ್ಟ ಆಗಿದರೆ ಏನು ಮಾಡಬೇಕು? ಲೈಕು, ಶೇರ್, ಕಮೆಂಟ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. Okay, bye.